ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸ್ವಲ್ಪ ತಡವಾಗಿ ತಮಗೆ ಶುಭೇಚ್ಛೆಯನ್ನು ಹೇಳ್ತಾ ಇದ್ದೇನೆ. ವ್ಯಾವಹಾರಿಕ ವರ್ಷ 2024 ನಮಗೆ ಸನಾತನಿಗಳಿಗೆ ಯುಗಾದಿ ಹೊಸ ವರ್ಷ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ವ್ಯಾವಹಾರಿಕವಾಗಿ ನಾವು 2024 ಜನವರಿ ಹೊಸ ವರ್ಷದಂಥ ಲೆಕ್ಕಕ್ಕೆ ತೆಗೆದುಕೊಳ್ಳಲೇಬೇಕಾಗತ್ತೆ. ಆ ನಿಟ್ಟಿನಲ್ಲಿ ತಮಗೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಸ್ವಲ್ಪ ನನಗೆ ಇದು ಮುಜುಗರದ ವಿಚಾರ. ಯಾಕೆ ಮುಜುಗರ? ಮುಜುಗರ ಯಾಕೆ ಅಂದರೆ ಪ್ರತಿನಿತ್ಯ ನಾವು ನೀವು ದಿನಕ್ಕೆ 4 ಸಲ ಸಂವಾದಿಸ್ತೀವಿ, 4 ಬಾರಿ ನಮಗೆ ನಾವು ನೀವು ಅನುಸಂಧಾನ ಮಾಡ್ಕೋತೀವಿ. ಅಂಥದ್ದರಲ್ಲಿ ವಿಶೇಷವಾಗಿ ಮತ್ತೆ ಶುಭ ಹಾರೈಸುವುದು ಅಂದರೆ ಅದು ಕ್ಲೀಶೆ ಅಂತ ಭಾವಿಸ್ತೇನೆ ನಾನು. ಹೀಗಾಗಿ ಸ್ವಲ್ಪ ಮುಜುಗರ ಇರಲಿ, ಸ್ವಲ್ಪ ತಡವಾಗಿ ಹಾರೈಸ್ತಾ ಇದ್ದೀನಿ. ವಿಷಯ ಮತ್ತೆ ಕಾಶಿಗೆ ಹೋಗೋಣ. ಕಾಶಿಯ ಜನರ ಆಹಾರ ವಿಹಾರ ವಿಚಾರ ಹೇಗೆ ಅಂತ ತಿಳ್ಕೊಳ್ಳುವಂಥ ನನಗೆ ದೊಡ್ಡ ಜಿಜ್ಞಾಸೆ ಇದ್ದದ್ದು ಹೌದು. ನಾವು ಒಂದು ಚೌಟ್ರಿಗೆ ಹೋಗ್ತೀವಿ, ಮದುವೆ ಮನೆಗೆ ಹೋಗ್ತೀವಿ. ಮದುವೆ ಮನೆಗೆ ಹೋದ ತಕ್ಷಣ ಅಲ್ಲಿ ಚಹಾ ಕಾಫಿ ಇಟ್ಟಿರ್ತಾರೆ. 2 ಕೆಟ್ಲಿ ಇಡ್ಲಿಕ್ಕೆ ಶುರು ಮಾಡಿದ್ದಾರೆ ಈಗ. ಒಂದರಲ್ಲಿ ಶುಗರು, ಒಂದರಲ್ಲಿ ಶುಗರ್ಲೆಸ್. ಈಚಿನ ದಿನಮಾನದಲ್ಲಿ ಯುವಕರು ಮೊದಲನೇದಾಗಿ ಟೀ ಕಾಫಿ ಕುಡಿಯೋದಿಲ್ಲ. ಕುಡಿಯೋದೇ ಆದರೆ ತಮ್ಮ ಆರೋಗ್ಯದ ಬಗ್ಗೆ ವಿಶೇಷ ಆಸ್ಥೆ ವಹಿಸಿರುವುದರಿಂದ ಅವರು ಯಾರು ಸಿಹಿ ಪದಾರ್ಥಗಳನ್ನು ಹೆಚ್ಚು ಸೇವನೆ ಮಾಡುವುದಿಲ್ಲ. ಚಹಾ ಕುಡಿಯುವುದಾದರೂ ಕೂಡ ಶುಗರ್ಲೆಸ್ ಕುಡಿತಾರೆ. ಇನ್ನು ವಯಸ್ಸಾದವರು ಹೆಚ್ಚಾಗಿ ಡಯಾಬಿಟಿಕ್ ಇರುವುದರಿಂದ ಅವರಿಗಾಗಿ ವಿಶೇಷವಾದಂಥ ಆಸ್ಥೆ ವಹಿಸಿ ಅವರಿಗೆ ಶುಗರ್ಲೆಸ್ ಟೀ ಇಡುವಂಥ ವ್ಯವಸ್ಥೆ ಇದೆ. ಮುಂಚೆ ಇದಿರಲಿಲ್ಲ. ಯಾವುದೇ ಲಗ್ನದ ಮನೆಗೆ ಹೋದರೆ 2 ರೀತಿಯ ಚಹಾ, 2 ರೀತಿಯ ಕಾಫಿ, ಈ ರೀತಿಯ ಕಲ್ಪನೆಯೂ ಇರಲಿಲ್ಲ ಮತ್ತು ಆ ವ್ಯವಸ್ಥೆಗಳು ಇರ್ತಿರ್ಲಿಲ್ಲ. ಈಗ ದಿನದಿಂದ ದಿನಕ್ಕೆ ಮಧುಮೇಹದ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಶುಗರ್ಲೆಸ್ಸನ್ನು ಆಶಿಸ್ತಾರೆ. ಯಾಕೆ ಇದನ್ನು ಮುನ್ನುಡಿಯಾಗಿ ಹೇಳಿದೆ? ಯಾಕೆ ಇದನ್ನು ಮುನ್ನುಡಿಯಾಗಿ ಹೇಳಿದೆ ಅಂದರೆ, ಕಾಶಿಯ ಜನ ಬೆಳಗಿನ ಜಾವ ಚುಮ್ಮು ಚುಮ್ಮು ಚಳಿಯಲ್ಲಿ ಕಟಕಟ ನಡುಗಿನಲ್ಲಿ ಬಿಸಿ ಬಿಸಿ ಜಿಲೇಬಿಯನ್ನು ತಿಂತಾರೆ. ಅಚ್ಚರಿಯಾಗಬಹುದು ನಿಮಗೆ. ನೀವು ಎಲ್ಲಿಯೇ Varanasi ಸುತ್ತಮುತ್ತ ಓಡಾಡಿದರೆ ನಿಮಗೆ ಬೆಳಗಿನ ತಿಂಡಿಯಲ್ಲಿ ದೊರೆಯೋದು ಮೊದಲು ಜಿಲೇಬಿ. ಅದಕ್ಕಿಂತ ಇನ್ನೊಂದು ವಿಶೇಷ ಹೇಳ್ತೀನಿ. ಇನ್ನು ಕೆಲವರು ಜಿಲೇಬಿಯನ್ನು ಮೊಸರಿನಲ್ಲಿ ಅದ್ದಿಕೊಂಡು ತಿಂತಾರೆ. ಇದರ ಜೊತೆ ಏನು ತಿಂತಾರೆ? ಇದರ ಜೊತೆ ಕಚೋರಿಯನ್ನು ತಿಂತಾರೆ. ನಾವು ಹೇಗೆ ಇಡ್ಲಿ, ವಡೆ, ಸಾಂಬಾರು, ದೋಸೆ ನೋಡಿ, ನಾವು ದಕ್ಷಿಣ ಭಾರತೀಯರಿಗೆ ನಮ್ಮ ಮೂಲ ಆಹಾರ ನಮ್ಮಲ್ಲಿ ಬೆಳೆಯೋದು ಅಕ್ಕಿ ಹೆಚ್ಚಾಗಿ. ಹೀಗಾಗಿ ನಾವು ಅಕ್ಕಿಯಿಂದ ತಯಾರಾದಂಥ ತಿಂಡಿ ತಿನಿಸುಗಳನ್ನು, ಖಾದ್ಯಗಳನ್ನು ಹೆಚ್ಚು ಸೇವಿಸ್ತೀವಿ. ಇಡ್ಲಿ, ದೋಸೆ, ಬಿಸಿಬೇಳೆ ಭಾತು, ಚಿತ್ರಾನ್ನ, ಈ ರೀತಿ ಪೊಂಗಲ್ಲು, ಈ ರೀತಿ ಎಲ್ಲವೂ ಅನ್ನದಿಂದ ಮಾಡಿದಂಥದ್ದೇ ಅಥವಾ ಅಕ್ಕಿಯಿಂದ ಮಾಡಿದಂಥದ್ದು ಅಥವಾ ಅವಲಕ್ಕಿ ಅಂತ ತಗೊಳ್ಳಿ, ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಅಂತ ಹೇಳ್ತಾರೆ. ಆ ರೀತಿಯ ಆಹಾರ ಪದಾರ್ಥಗಳನ್ನು ನಾವು ನಮ್ಮ ಕಡೆ ದಕ್ಷಿಣ ಭಾರತದಲ್ಲಿ ಸೇವಿಸ್ತೀವಿ. ಆದರೆ ಇಲ್ಲಿಯವರು ಬೆಳಗ್ಗೆ ಎದ್ದ ತಕ್ಷಣ ಜಿಲೇಬಿ ತಿಂತಾರೆ, ಕಚೋರಿ ತಿಂತಾರೆ. ಇನ್ನು ಕೆಲವರು ಏನು ತಿಂತಾರೆ? ಚನಾ ಬತೂರಾ ತಿಂತಾರೆ. ಚನಾ ಅಂದರೆ ಕಡಲೆಕಾಳು, ಕಡಲೆಕಾಳಿನ ಉಸುಳಿ ಸಾಂಬಾರು, ಅದರ ಜೊತೆ ಪೂರಿಗಳು, ದೊಡ್ಡ ದೊಡ್ಡ ಪೂರಿಗಳು ಅಥವಾ ಪೂರಿ ಭಾಜಿ ತಿಂತಾರೆ. ಎಣ್ಣೆಯಲ್ಲಿ ಕರಿದಂಥ ಪದಾರ್ಥಗಳು ನಮ್ಮಲ್ಲಿ ನಿಷೇಧ. ನಮ್ಗೆ ಈಗಿನ ಕಾಲಘಟ್ಟದಲ್ಲಿ ಬೆಳಗ್ಗೆ ಬೆಳಗ್ಗೆ ಕರೆದದ್ದು ಹೊರ್ತು ತಿನ್ನೋ ಅಂದರೆ ಇವನಿಗೇನು ಆರೋಗ್ಯದ ಬಗ್ಗೆ ಕಾಳಜಿನೇ ಇಲ್ಲ ಅಂತ ನಾವಂತೀವಿ. ಅಂದರೆ ಭಾರತ ದೇಶದಲ್ಲಿ ಆಹಾರ ವೈವಿಧ್ಯ ಹೇಗಿದೆ ಅನ್ನುವುದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ. ತಿಂದದ್ದು ಸರಿ ತಪ್ಪು ಅನ್ನುವಂಥ ಪ್ರಶ್ನೆ ಅಲ್ಲ. ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ ಅಂತ ಹೇಳ್ತಾರೆ. ಹಾಗಾದರೆ ಈ ರೀತಿ ತಿಂದು ದಕ್ಕಿಸ್ಕೋತಾರ? ಖಂಡಿತವಾಗಿ ದಕ್ಕಿಸ್ಕೋತಾರೆ, ದಷ್ಟಪುಷ್ಟವಾಗಿರ್ತಾರೆ, ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ, ಬಲಶಾಲಿಯಾಗಿರ್ತಾರೆ, ದೇಹದಾಢ್ಯ ಹೊಂದಿದಂಥವರಾಗಿರ್ತಾರೆ. ಆದರೆ ಆಹಾರ ಪದಾರ್ಥ ಮಾತ್ರ ಹೀಗೆ ಇರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ದಕ್ಷಿಣ ಭಾರತದ ಖಾದ್ಯಗಳು ಅವ್ರಿಗೆ ಹೆಚ್ಚು ಇಷ್ಟ ಆಗ್ತಾ ಇದ್ದಾವೆ. ಇಡ್ಲಿ ವಡ ತಿನ್ನೋದು ವಿಶೇಷ ಅಂತ ಭಾವಿಸ್ತಾರೆ. ದೋಸೆಗೆ ಡೋಸಾ ಅಂತ ಕರೀತಾರೆ. ದೋಸೆ ತಿನ್ನೋದು ಕೂಡ ಅವ್ರಿಗೆ ಭಾಳ ಇಷ್ಟ ಆಗ್ತಾ ಇದೆ. ಇವರ ಭಾಷೆ ನನಗೆ ಭಾಳ ಇಷ್ಟ ಆಯಿತು. ಇವರ ಭಾಷೆಯ ವಿಶೇಷತೆ ಏನಂದರೆ, ಕಾಶಿಯಲ್ಲಿ ಮೊದಲನೇದಾಗಿ ಇವರು Varanasi ಹಿಂದಿಯನ್ನು ಮಾತಾಡುವಂಥದ್ದು, ಬನಾರಸಿ ಉರ್ದು ಮಿಕ್ಸ್ ಆಗಿರುತ್ತೆ, ಜೊತೆಗೆ ಹಿಂದಿ ಇರುತ್ತೆ. ಉದಾಹರಣೆಗೆ ಅವರು ಗಂಗಾಗೆ ಗಂಗಾ ಅನ್ನಲ್ಲ, ಗಂಗಾಜಿ ಅಂತ ಕರೀತಾರೆ. ತಂದೆಗೆ ಪಿತಾಜಿ ಅಂತ ಕರೀತಾರೆ. ಆಮೇಲೆ ನೀರು ಕುಡಿಲಿಕ್ಕೆ ನಮ್ಮಲ್ಲೇ ಪಾನಿ ಅಂತ ಹೇಳ್ತೇವೆ ನಾವು ಹಿಂದಿನಲ್ಲಿ ನೀರಿಗೆ, ಜಲ್ ಪಿಲಾದೀಜಿ ಅಂತಾರೆ. ಅಂದರೆ ಜಲ್ ಅಂತ ಸಂಸ್ಕೃತದ ಹೆಚ್ಚು ಪ್ರಭಾವ ಈ ಕಾಶಿ ಪಟ್ಟಣದಲ್ಲಿದೆ. ಇನ್ನು ಪಧಾರಿ ಅಂತಾರೆ, ಪಧಾರಿಯ ಬನ್ನಿ ಅಂತ, ಆಜಾಯಿ ಅಂತ ನಾವು ಅಂತೀವಿ. ನಮ್ಮ ಭಾಷೆ ಬಹಳ ಅಂದರೆ ಹಗುರವಾದದ್ದು ಅಂತ ಪರಿಗಣಿಸ್ತಾರೆ, ಅದರಲ್ಲಿ ಪಾಂಡಿತ್ಯ ಇರೋದಿಲ್ಲ, ಭಾಳ ಸಹಜವಾದ ಭಾಷೆ ನಮ್ಮದು ಅಂತ. ಆಯಿಯೇ ಜಾಯಿಯೇ ಅಂತ ನಾವು ಅಂತೇವೆ. ಅವರು ಪಧಾರಿಯೇ ವಿರಾಜಿಯೇ, ವಿರಾಜಿಯೇ ಅಂದ್ರೆ ಕೂತ್ಕೊಳ್ಳಿ ಅಂತ, ಜಲ್ ಪೀಜಿಯೇ ಜಲ್ ಪಿಲಾದೀಜಿಯೇ ನೀರು ಕುಡಿಸ್ರಿ ಅಂತ, ನೀರು ಕೊಡಿ ಅಂತ. ಈ ರೀತಿ ಬಂದಂಥ ಪ್ರತಿಯೊಬ್ಬರಿಗೂ ಯಾವುದೇ ಬಡವನ ಮನೆಗೆ ಹೋದರೂ ಏನಾದರೂ ಕೊಡದೆ ವಾಪಸ್ ಕಳಿಸುವ ಸಂಪ್ರದಾಯವೇ ಇವರಲ್ಲಿ ಇಲ್ಲ. ಇನ್ನು ವಿಶೇಷ, ಇವರ ಮನೆಗಳಲ್ಲಿ ಹೆಚ್ಚು ಕೋಣೆಗಳಿರುವುದಿಲ್ಲ. ನಿಮಗೆ ಗೊತ್ತಿರಲಿ, ಪುರಾಣ ಕಾಲದಿಂದ ಪ್ರಾಚೀನ ನಗರಿ ಯಾವುದು ಭಾರತ ದೇಶದಲ್ಲಿ ಅಂತ ಹೋದಾಗ ನಿಮಗೆ ಮೊದಲಿಗೆ ಸಿಗೋದೇ ಕಾಶಿಪಟ್ಟಣ. ಅಂದರೆ ನಮ್ಮ ನಾಗರಿಕತೆ ಇತ್ತೀಚಿನ ಸಾಂಸ್ಕೃತಿಕವಾಗಿ ಆಲೋಚನೆ ಮಾಡಿದರೆ, ಧಾರ್ಮಿಕವಾಗಿ ಆಲೋಚನೆ ಮಾಡಿದರೆ, ನಮ್ಮ ಎಲ್ಲ ಇದರಲ್ಲಿ ತೆಗೆದ್ರು ನಿಮಗೆ ಕೊನೆಗೆ ಸಿಗೋದು ಕಾಶಿಪಟ್ಟಣ. ನಾವು ಚಂದಮಾಮ ಬಾಲಮಿತ್ರದಲ್ಲಿ ಓದ್ತಾ ಇರುವಂಥ ಕಥೆಗಳಲ್ಲಿ ನೋಡಿ, ಕಾಶಿಪಟ್ಟಣದಲ್ಲಿ ಒಬ್ಬ ಬಡ ಬ್ರಾಹ್ಮಣನಿದ್ದನು ಅಂತ ಕಥೆ ಶುರುವಾಗುತ್ತೆ. ಅಂದರೆ Kashi ಅನ್ನೋದು ಅಷ್ಟು ಪ್ರಾಚೀನವಾದ ನಗರಿ ಅಂತ. ವಿಶೇಷ ಅಂದರೆ ಇನ್ನೂ ಕೂಡ ಅದೇ ಸೊಗಡನ್ನು ಅದು ಉಳಿಸ್ಕೊಂಡಿದೆ, ಅದೇ ಓಣಿಗಳಿದ್ದಾವೆ, ಅದೇ ಗಲ್ಲಿಗಳಿದ್ದಾವೆ, ಅದೇ ರೀತಿಯ ಪ್ರಾಚೀನ ದೇವಸ್ಥಾನಗಳಿದ್ದಾವೆ. ಆದರೆ ಮಡಿ ಮೈಲಿಗೆ ಹಂಗಿಲ್ಲ ಇವರಿಗೆ.
ಸ್ವತಃ ದೇವಸ್ಥಾನದ ಒಳಗಡೆ ಪೂಜೆ ಮಾಡುವ ಅರ್ಚಕ ಸ್ವೆಟರ್ ಹಾಕ್ಕೊಂಡಿರ್ತಾರೆ. ಬಾಯಲ್ಲಿ ಎಲಡಿಕೆ ಇಲ್ಲದೆ ಹೋದರೆ ನೀವು ಅಚ್ಚರಿ ಪಡಬೇಕು. ಪ್ರತಿಯೊಬ್ಬರಲ್ಲಿ ಎಲಡಿಕೆ ಇರುತ್ತೆ, ಹಿಂದೆ ಒಂದು ಶಿಖೆ ಇರುತ್ತೆ, ಅಂದರೆ ಜುಟ್ಟಿದ್ದೇ ಇರುತ್ತೆ. ಬಹಳ ಮಡಿ ಮೈಲಿಗೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆಂದರೆ ಇಲ್ಲಿ ಹವಾಮಾನದ ವೈಪರೀತ್ಯ. ಈಗಲೂ ಕೂಡ ಕಾಶಿಯಲ್ಲಿ ಬೆಳಗ್ಗೆ 5 ಡಿಗ್ರಿ 6 ಡಿಗ್ರಿ ಇದೆ. ಇಡೀ ಊರಿಗೆ ಊರೇ ಮಂಜಿನಿಂದ ಕವಿದು ಹೋಗಿರುತ್ತೆ. ರಸ್ತೆಗಳು ಕಾಣೋದಿಲ್ಲ, ಎದುರುಗಡೆ ಇದ್ದವ್ರು ಯಾರು ಅಂತ ಗೊತ್ತಾಗೋದಿಲ್ಲ. ವಿಶೇಷ ಅಂದರೆ ಇಂಥ ಕಾಲಘಟ್ಟದಲ್ಲಿಯೂ ಲಕ್ಷೋಪಲಕ್ಷ ಜನ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಬರ್ತಾ ಇದ್ದಾರೆ. ಎಂಥ ವಿಶೇಷ ನೋಡಿ. ಇನ್ನು ಮನೆಗಳ ಬಗ್ಗೆ ಹೇಳ್ತಾ ಇದ್ದೆ. ಈ ಮನೆಗಳ ಒಳಗಡೆ ಕೋಣೆಗಳ ಹಂಗು ಇವರಿಗಿಲ್ಲ, ತುಂಬ ಕೋಣೆಗಳಿರೋದಿಲ್ಲ. ಮನೆಯಲ್ಲಿ ಮೈಕ್ರೋ ಫ್ಯಾಮಿಲಿಯ ಕಾನ್ಸೆಪ್ಟ್ ಇಲ್ಲಿ ಇಲ್ಲವೇ ಇಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಇದ್ದಾರೆ, ಒಂದು ಮಗು ಇದೆ, ಸ್ಕೂಲಿಗೆ ಕಳಿಸ್ಬಿಟ್ರೆ ಹೆಂಡತಿ ಕೆಲ್ಸಕ್ಕೆ ಹೋಗ್ತಾಳೆ, ಗಂಡ ಕೆಲ್ಸಕ್ಕೆ ಹೋಗ್ಬಿಟ್ಟು, ಆ ಥರದ್ದಲ್ಲ. ಮನೆಯಲ್ಲಿ ಕನಿಷ್ಠ ಅಂದರೂ 5-6 ಜನ ಇರ್ತಾರೆ. ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ನಾದ್ನಿ, ಮೈದ್ನ, ನೀವು ಯಾರ್ಯಾರು ಕೇಳ್ತೀರಿ ಎಲ್ಲರೂ ಇರ್ತಾರೆ ಮನೆಯಲ್ಲಿ. ಅಂದರೆ ಇವರ ಉದಾರ ಮನಸ್ಥಿತಿಯ ಬಗ್ಗೆ ಆಲೋಚನೆ ಮಾಡಿ ಮತ್ತು ಉಳಿದವರ ಜೊತೆ ಹೊಂದಾಣಿಕೆಯಲ್ಲಿ ಬದುಕುವಂಥ ಅವರ ಕ್ರಮವನ್ನು ನೋಡಿ. ನಮ್ಮಲ್ಲಿ ಏನಾಗಿದೆ ಈಗ, ಎಲ್ಲರಿಗೂ ಖಾಸಗಿತನ ಬೇಕು, ಯಾರೂ ಇನ್ನೊಬ್ಬರನ್ನು ಅನುಸರಿಸಿಕೊಂಡು ನಡೆಯಲಿಕ್ಕೆ ನಮ್ಮಲ್ಲಿ ಅಂಥ ತಾಳ್ಮೆ ಸಂಯಮವನ್ನು ನಾವು ಕಳ್ಕೊಂಡಿದ್ದೀವಿ. ತನ್ನ ಮೂಲಕ ನಮ್ಮವರು ಯಾರು ಅಂತ ನಾವು ಹುಡುಕಬೇಕಾದಂಥ ಪರಿಸ್ಥಿತಿ ಒದಗಿದೆ. ನಮ್ಮವರನ್ನು ನಾವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಹುಡುಕ್ತೀವಿ. ಅವರು ಲೈಕ್ ಮಾಡದೆ ಹೋದರೆ, ಕಮೆಂಟ್ ಮಾಡದೆ ಹೋದರೆ ಬೇಸರ ಪಟ್ಕೊಳ್ತೀವಿ. ಜೊತೆಗೆ ಇರುವಂಥ ಬಂಧುಗಳನ್ನು ಕಳೆದುಕೊಂಡಿದ್ದೀವಿ. Kashi ನಮ್ಗೆ ಹೇಳ್ಕೊಡೋದೇನೆಂದರೆ ಒಟ್ಟಿಗೆ ಎಲ್ಲರೂ ಬದುಕ್ರಿ ಅಂತ. ಇಡೀ ದೇಶವನ್ನು ನಾವು ಎಲ್ಲಿ ನೋಡಬಹುದು? ಎಲ್ಲಿ ನೋಡಬಹುದು ಅಂದರೆ ಕಾಶಿಯಲ್ಲಿ ನೋಡಬಹುದು. ಹೇಗೆ? ಕಾಶಿಗೆ ಇಡೀ ದೇಶದ ಎಲ್ಲ ಭಾಗಗಳಿಂದ, ದಶದಿಕ್ಕುಗಳಿಂದ ಭಕ್ತರು ಬರ್ತಾರೆ. ನಾನು ಒರಿಸ್ಸಾದವ್ರನ್ನ ಭೇಟಿಯಾದೆ, ಆಸಾಮ್ದವ್ರ ಭೇಟಿಯಾದೆ, ಬಂಗಾಲ್ನವ್ರನ್ನ ನೋಡಿದೆ, ಆಂಧ್ರ ಪ್ರದೇಶದವ್ರು ಇದ್ದರು, ತಮಿಳುನಾಡು, ಕರ್ನಾಟಕ ಅಂತೂ ಹೇಳುವ ಪ್ರಶ್ನೆಯೇ ಇಲ್ಲ, ಮಹಾರಾಷ್ಟ್ರದವ್ರು ನೋಡಿದೆ. ಎಲ್ಲ ಭಾಗದವರು ಬರ್ತಾರೆ, ಎಲ್ಲರೂ ಶಿವನ ಭಕ್ತರಾಗಿರ್ತಾರೆ. ಎಲ್ಲರಿಗೂ ಧಾರ್ಮಿಕತೆಯ ಬಗ್ಗೆ ಇನ್ನಿಲ್ಲದ ಹಾಗೆ ಇತ್ತೀಚಿನ ದಿವಸದಲ್ಲಿ ಎಲ್ಲರಲ್ಲಿ ಧಾರ್ಮಿಕ ಆಸ್ಥೆ ಹೆಚ್ಚಾಗ್ತಾ ಇದೆ, ಶ್ರದ್ಧೆ ಹೆಚ್ಚಾಗ್ತಾ ಇದೆ, ಅದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ನಾನು ಒಂದು ವಿಶೇಷವಾದಂಥ ವಿಚಾರವನ್ನು ಹೇಳಬೇಕು ಮತ್ತು ಹೆಚ್ಚು ಸಂತಸದ ವಿಚಾರವನ್ನು ತಮಗೆ ಹೇಳಬೇಕು. ಅದೇನಪ್ಪ, ಕರ್ನಾಟಕದಿಂದ ಅತಿ ಹೆಚ್ಚು ಜನ ಕಾಶಿಗೆ ಬರುತ್ತಾರೆ, ಕರ್ನಾಟಕ, ತಮಿಳುನಾಡು, ಆಂಧ್ರದಿಂದ. ವಿಶೇಷವಾಗಿ ತಮ್ಮ ಹಿರಿಯರ ಪೂರ್ವಜರ ಪಿಂಡ ಪ್ರದಾನ ಮಾಡಲಿಕ್ಕೆ, ಶ್ರಾದ್ದ ಮಾಡಲಿಕ್ಕಾಗಿ ಇವತ್ತಿನ ದಿವಸ ತುಂಬ ಜನ ಇಲ್ಲಿಗೆ ಬರ್ತಾ ಇದ್ದಾರೆ. ಮೊದಲಿಂದನೂ ಬರ್ತಾ ಇದ್ರು, ಈಗ ಸಂಖ್ಯೆ ಜಾಸ್ತಿ ಆಗಿದೆ. ಅಂದರೆ ನಮಗೆ ಹಿರಿಯರ ಬಗ್ಗೆ ಹೆಚ್ಚು ಗೌರವ ಇದೆ ಅನ್ನೋದು ಇವತ್ತಿನ ಕಾಲಘಟ್ಟದಲ್ಲಿ ಆಧುನಿಕತೆಯ ಹಿನ್ನೆಲೆಯಲ್ಲಿ ಎಲ್ಲವನ್ನೂ ಬಿಟ್ಟುಬಿಡ್ತಾ ಇದ್ದಾರೆ ಅಂತ ಹೇಳ್ತಿದ್ರಲ್ಲ, ಅಂಥ ಯಾವುದೇ ರೀತಿಯದಾದಂಥ ಸ್ಥಿತಿ ಈಗ ಇಲ್ಲ. ತುಂಬ ಜನ ಬರ್ತಾ ಇದ್ದಾರೆ. ಹಾಗಾದರೆ ಎಲ್ಲಿ ಮಾಡಿಸ್ತಾ ಇದ್ದಾರೆ ಇವರು? ಈ ರೀತಿಯಾದಂಥ ಕ್ರಿಯಾಕರ್ಮಗಳನ್ನು ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಯಾರ ಹತ್ರ ಮಾಡಿಸ್ಬೇಕು, ಎಲ್ಲಿ ಹೋಗಬೇಕು, ಅದರ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೇನೆ. ಜೊತೆಗೆ ಘಟ್ಟಗಳನ್ನು ಹೇಳ್ತೇನೆ. Kashi ಅಂದರೆ ಗಂಗಾ, ಗಂಗಾ ಅಂದರೆ ಗಂಗಾ ಘಾಟ್. ಈ ಘಾಟ್ಗಳು ಹೇಗಾದವು, ಅದನ್ನು ನಿರ್ಮಾಣ ಮಾಡಿದ್ಯಾರು, ಯಾಕೆ ಮಾಡಿದರು, ಯಾವ್ಯಾವ ಘಾಟ್ನಲ್ಲಿ ಏನೇನು ವಿಶೇಷತೆ, ಅದು ಮುಂದಿನ ಸಂಚಿಕೆಯಲ್ಲಿ ವಿಶೇಷವಾಗಿ ತಮಗೆ ಹೆಚ್ಚು ಮಾಹಿತಿ ಸಿಗುವ ಹಾಗೆ ಮಾಡುವ ಪ್ರಯತ್ನವನ್ನು ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.